ಸರ್ ಯಾವೂರವರು?
ಹರೀಶ್ ಅಂತ, ಮೈಸೂರಲ್ಲಿ.
ಮೈಸೂರು. ಸರ್, ಇಲ್ಲಿ ಯದುವೀರ್ ಅವರು ಬಿ ಜೆ ಪಿಯಿಂದ ಎಲೆಕ್ಷನ್ ನಿಂತಿದ್ದಾರೆ, ಮತ್ತು ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ನಿಂತಿದ್ದಾರೆ.
ಓಕೆ ಓಕೆ ಯದುವೀರೇ ಬೆಸ್ಟು.
ಯಾರು ಬಂದು ಪರವಾಗಿಲ್ಲ ಕೆಲಸ ಮಾಡ್ತಾರೆ ಅಂತ
ಕೆಲಸ ಮಾಡಲಿ ಬಿಡಲಿ, ಅವ್ರಿಗೆ ಒಲವಿದೆ ಜನಕ್ಕೆ ಅಷ್ಟೇ. ಹಾಂ,
ಈ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಏನಾದರೂ ಹಿನ್ನಡೆ ಆಗಿದೆ?
ಕಾಂಗ್ರೆಸ್ ಗ್ಯಾರಂಟಿ ಎಲ್ಲಿ ಗ್ಯಾರಂಟಿ ಇದೆ? ಯಾರಿಗೆ ತಲುಪ್ತಿದೆ? ಯಾರಿಗೆ ಕೊಡ್ತವ್ರೆ? ಯಾವುದೋ ಒಂದು ಹತ್ತು ಜನ ಹೆಣ್ಮಕ್ಳು ಕೊಡ್ತವ್ರೆ, ಸುಮ್ಮನಾಗವ್ರು. ಯಾರಿಗೆ ಕೊಟ್ಟವ್ರೆ?
ಎಲ್ಲರಿಗೂ ತಲುಪ್ತಾ ಇಲ್ಲ ಅಂತೀರ?
ಯಾರಿಗೂ ತಲುಪ್ತಾರೆ?
ಈ ಬಸ್ ಫ್ರೀ ಎಲ್ಲ ಕೊಟ್ಟಿದ್ದಾರಲ್ಲ, ಅದರಿಂದ ಹೆಣ್ಮಕ್ಳು ಓಟ್ ಹಾಕ್ಬೋದು.
ಏನು ಏನು ಪ್ರಾಬ್ಲಮ್? ಎಲ್ಲ ಪ್ರಾಬ್ಲಮೇ ಸರ್. ಎಲ್ಲಿಂದ ತಂದು ಕೊಡ್ತಾರೆ ಸರ್ ದುಡ್ಡು ಅವರು? ಈಗ ಬಸ್ ಏನು ಸುಮ್ಮನೆ ಅಂತೂ ಓಡಾಡ್ಸೋಕ್ಕಾಗಲ್ಲ, ಅದಕ್ಕೆ ಡೀಸೆಲ್ ಹಾಕ್ಸ್ಬೇಕು, ಡ್ರೈವರ್ ಕಂಡಕ್ಟರ್ಗೆ ಸಂಬಳ ಕೊಡಬೇಕು, ಸಂಸ್ಥೆಗೆ ಅವ್ರು ದುಡ್ಡು ಕೊಡಬೇಕು. ಎಲ್ಲಿಂದ ತರ್ತಾರೆ ದುಡ್ಡು? ಸೋರ್ಸ್ ಬೇಕಲ್ಲ ನಿಮಗೆ, ಸೋರ್ಸೇ ಇಲ್ಲ. ಇದು ಪ್ರಾಬ್ಲಮ್ ಇದೆ.
ಬರೀ ಬಿಟ್ಟಿ ದುಡ್ಡು ಸುಮ್ಮನೆ ಕೊಟ್ಟರೆ ಹಾಂ
ಬಿಟ್ಟಿ ದುಡ್ಡು ಅಷ್ಟೇ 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 ಅಷ್ಟೇ, ಏನು ಯೂಸ್ ಇಲ್ಲ ಸರ್. ಈಗ ನಿಮ್ಗೆ ಎಲ್ಲರೂ ಒಂದು ಕಡೆ ಅರ್ನಿಂಗ್ ಇದ್ರೆ ತಾನೇ ನೀವು ಮಾಡೋಕ್ಕೆ ಸಾಧ್ಯ.
ಆದಾಯ ಎಲ್ಲೂ ಬರಲ್ಲ,
ಅರ್ನಿಂಗ್ ಇಲ್ಲ ಅಂದಮೇಲೆ ಎಲ್ಲಿ ಮಾಡ್ತೀರಾ ನೀವು?
ಡೆವಲಪ್ಮೆಂಟ್ ಆಗಲ್ಲ.
ಈಗ ಲಾಸ್ಟ್ ಟೈಮು ಅವರು ಸಿ ಎಮ್ ಆಗಿದ್ದರು, ಏನು ಮಾಡಲೇ ಇಲ್ವಲ್ಲ?
ಹ್ಞೂ
ಫ್ರೀ ಮಾಡ್ಬೋದಿತ್ತಲ್ಲ ಅವಾಗಲೇ, ಮಾಡಂಗಿದ್ದೀರ ಅವಾಗ ಬರ್ತಾನೆ ಇರಲಿಲ್ವಾ ದೇಶದಲ್ಲಿ ರಾಜ್ಯದಲ್ಲಿ? ಎಲ್ಲ ಗಿಮಿಕ್ಸು
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಚೆನ್ನಾಗಿತ್ತ?
ಮಾಡಿದ್ದಾರೆ ಮಾಡಿದರೆ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ ವಿಚಾರಗಳು. ಜನ ಅದೇ ನೀವೇನೋ ಫ್ರೀ ಅಂತಾರಲ್ಲ, ಹಂಗಾಗ್ಬಿಟ್ಟು ಅದ್ರ ಮೇಲೆ ಒಲವು ಜಾಸ್ತಿ ಅವ್ರಿಗೆ. ಈಗ ನಮಗೂ ಫ್ರೀ ಕೊಟ್ಟರೆ ನಮಗೂ ಒಳ್ಳೇದು ಅಂತೀವಿ, ಬಟ್ ನಾಳೆ ಎಲ್ಲಿಂದ ತರ್ತಾರೆ? ಅದೆಲ್ಲ ಟ್ಯಾಕ್ಸ್ ನಮಗೆ ಬೀಳೋದು. ಹಂಗಾಗಿ ಯಾರು ಕೊಡಲ್ಲ ಸರ್, ಯಾರೂ ಕೊಡೋದಿಲ್ಲ ಸುಮ್ಮನೆ.
ಎಷ್ಟು ದಿನ ಸುಮ್ಮನೆ ಕೊಡೋಕ್ಕಾಗುತ್ತೆ?
ಏನಾದ್ರು ಒಂದು ಕೊಡ್ತಾರೆ, ಏನಾದ್ರು ಒಂದು ಕಿತ್ಕೋತಾರೆ ಅದು. ಬಟ್ ಕೆಲವ್ರಿಗೆ ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ, ಅರ್ಥ ಆಗ್ದಿದ್ದವ್ರಿಗೆ ಅರ್ಥ ಆಗಲ್ಲ.
ಮೋದಿಯವರ ಯೋಜನೆ ಯೋಜನೆಗಳೆಲ್ಲ ತಲುಪಿದವ?
ನಮ್ಮ ಗಮನಕ್ಕೆ ಬಂದಿರೋಂಗೆ ಆಲ್ಮೋಸ್ಟ್ ಯೋಜನೆಗಳು ಒಂದು ಫಿಫ್ಟಿ ಪರ್ಸೆಂಟ್ ರೀಚ್ ಆಗಿದೆ ಸರ್.
ಹ್ಞೂ
ಯಾಕೆಂದರೆ ನಿಮ್ಗೆ ಇಲ್ಲಿ ಫ್ರೀ ಕೊಟ್ಕೊಂಡು ಬಸ್ಸು, ಡೀಸೆಲ್ಲು, ಬಟ್ಟೆ, ಅಕ್ಕಿ ಫ್ರೀ ಕೊಟ್ಕೊಂಡು ಹೋಗ್ಬಿಟ್ರೆ ದೇಶ ಮಾರ್ಕೊಂಡು ಹೋಗ್ಬೇಕಾಗುತ್ತೆ. ದೇಶ ಉಳಿಬೇಕಂದ್ರೆ ಇವೆಲ್ಲ ಬ್ಯಾನ್ ಮಾಡಬೇಕು. ಎಲ್ಲರೂ ಸೇರಿ ದೇಶ ಕಟ್ಟಬೇಕೇ ಬಿಟ್ಟರೆ ಇವರು ಫ್ರೀ ಕೊಡ್ತೀನಿ ನಿನಗೆ ಫ್ರೀ ಕೊಡ್ತೀನಿ ಅಂತಂದರೆ ಇವರು ಈ ಟರ್ಮ್ ಇರ್ತಾರೆ, ನೆಕ್ಸ್ಟ್ ಟರ್ಮ್ ಬರೋರ್ಗೆ ಏನು ಮಾಡ್ತಾರೆ?
ಹ್ಞೂ
ವಿಧಾನಸೌಧ ಮಾರಬೇಕು, ಇಲ್ಲ ಲಾಲ್ಬಾಗ್ ಮಾರಬೇಕು, ಕಬ್ಬನ್ ಪಾರ್ಕ್ ಮಾರಬೇಕು. ಖಂಡಿತ ಅಲ್ವಾ ಇದು? ಆಗೋದು ಇದೇ ಕೆಲಸ.
ಪ್ರಾಫಿಟ್ ಎಲ್ಲೂ ಇಲ್ಲ ಅಂದರೆ ಎಲ್ಲಿಂದ ಕೊಡ್ತಾರೆ ನಿಮಗೆ?
ಕೂತ್ಕೊಂಡು ತಿನ್ನೋರಿಗೆ ಕುಡಿಕೆ ಹಣ ಇದ್ರೂ ಸಾಲದು ಸರ್.
ಹಾಂ, ಕರೆಕ್ಟ್. <laughs> ಈಗ ಕಾ ಇವರು ಮನಮೋಹನ್ ಸಿಂಗ್ ಅವರು ಎಕನಾಮಿಸ್ಟ್ ಆಗಿದ್ರು, ಅವರು ಟೆನ್ ಇಯರ್ಸ್ ಹತ್ತು ವರ್ಷ ಮಾಡಿದ್ರು.
ನಮಗೆ ಆ ಟೈಮಲ್ಲಿ ಹತ್ತು ವರ್ಷ ಎಕನಮಿಸ್ಟ್ ಆಗಿದ್ರು, ನಮ್ಗೆ ಅಷ್ಟು ಅದ್ರದ್ದು ಬಗ್ಗೆ ನಾಲೆಡ್ಜ್ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ
ಇವರು ಬಂದ ಮೇಲೆ ಇದು ದೇಶ ಚಿತ್ರಣ ಬದಲಾಗಿದ್ದು, ಪಾಕಿಸ್ತಾನ, ಚೈನಾ ಇವೆಲ್ಲ ಕೇಳ್ಕೊಬಂದಿದ್ದು ಅವಾಗಿಂದಲೇ.
ಹ್ಞೂ
ನಮ್ಗೆ ಅವೆಲ್ಲ ಆಚೆಗೆ ಬಂದಿದ್ದೆ ಅವಾಗ. ಅವಾಗ ನಮಗೆ ಬೇಕಾಗಿರೋದೇನು ಸರ್, ನಾವು ಸೇಫ್ಟಿ ಆಗಿರ್ಬೇಕು ಫಸ್ಟು.
ಹ್ಞೂ ಹ್ಞೂ
ಯಾರೋ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಭಾಗದ ಮಾರ್ಕೊಳ್ಳಿ, ಆ ಬ ಈಗ ನೋಡಿ ನಮ್ಮ ದೇಶದ ಚಿಹ್ನೆ ಹೆಂಗೆ ಕಾಣುತ್ತೆ, ಮೊದ್ಲು ಹೆಂಗಿತ್ತು ಈಗ ಹೆಂಗೈತೆ, ಯಾರು ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಕರೆಂಟು ಎರಡು ಸಾವಿರ, ಬಸ್ಸು ಫ್ರೀ ಸಾಕು, ಏನಾರು ಲೂಟಿ ಮಾಡ್ಕೊಂಡು ಹೋಗಿ ಅಲ್ವಾ ಸರ್?
ಈಗ ಇನ್ನೂ ಒಂದು ಬಂಪರ್ ಆಫರ್ ಕೊಡ್ತಾ ಇದಾರಲ್ಲ, ಈಗ ಹೆಣ್ಮಕ್ಳಿಗೆಲ್ಲ ಒಂದು ಲಕ್ಷ ಬಾ ಕೊಡ್ತಾರೆ ವರ್ಷಕ್ಕೆ. ವರ್ಷಕ್ಕೆ ಒಂದು ಲಕ್ಷ ಅಂತಂದ್ರೆ ತಿಂಗಳಿಗೆ ಎಂಟೆಂಟು ಸಾವಿರ ಆಯಿತು.
ಯಾವ್ದ್ರದ್ದು ಇವರು ಕಾಂಗ್ರೆಸ್ದು ಅದೇ ಮಾರ್ತಾರೆ, ಖಂಡಿತ ಮಾರ್ತಾರೆ, ದೇಶ ಮಾರ್ತಾರೆ, ಖಂಡಿತ ಮಾರ್ತಾರೆ.
ಕಾಂಗ್ರೆಸ್ ಹೌದು ಹೇಳ್ತಾ ಇದಾರೆ ಹಾಗಾದ್ರೆ.
ಈ
ಎಂಟು ಸಾವಿರ ಅಂತಂದರೆ ಈಗ ಕೆಲಸಕ್ಕೆ ಹೋಗಂಗೆ ಇಲ್ವಲ್ಲ. ಈಗ ಗಾರ್ಮೆಂಟ್ಸ್ಗೆ ಹೋಗ್ಬೇಕು ಅಂದರೆ ಏಳು ಸಾವಿರ ಆರು ಸಾವಿರ ತಗೋತಾರೆ.
ಅದೇನೇ ಸರ್, ಅದೇನೇ ಅದೇನೇ
ಎಂಟು ಸಾವಿರ ಅಂತಂದರೆ ಅನುಕೂಲನೇ ಆಗೋಯ್ತಲ್ಲ, ಅವ್ರು ಹೋಗಂಗೆ ಇಲ್ಲ ಕೆಲಸ.
ಅಲ್ಲ, ಅನುಕೂಲ ಆಗುತ್ತೆ ಸರ್. ಕೊಡೋರು ಎಲ್ಲಿಂದ ಕೊಡಬೇಕು ಸರ್? ಅವ್ರ ಮನೆಯಿಂದ ತಂದು ಕೊಟ್ಟರೆ ಪರವಾಗಿಲ್ಲ, ಮನೆಯಿಂದ ಏನು ಕೊಡ್ತಾ ಇಲ್ವಲ್ಲ ಸರ್ ಅವರು. ಮಾರಬೇಕಿಲ್ಲ ಯಾವ್ದಾದ್ರು ಗೌರ್ಮೆಂಟ್ ಪ್ರಾಪರ್ಟಿಗಳು, ದೊಡ್ಡ ದೊಡ್ಡ ಆಸ್ತಿಗಳು ಮಾರಬೇಕು, ಇಲ್ಲ ಅದ್ರ ಮೇಲೆ ಸಾಲ ತಗೋಬೇಕು. ಇವ್ರು ಐದು ವರ್ಷ ಇವ್ರು ಬೆಳಕಲ್ಲಿ ಬೆಸ್ಕೊಂಡು ಆಚೆಗೆ ಹೋಯ್ತಾರೆ. ನೆಕ್ಸ್ಟ್ ಬರೋರು ಏನು ಮಾಡ್ಬೇಕು ಹೇಳಿ? ನೀವೊಂದು ಗ್ಯಾಸ್ ಬಿಲ್ಲು ಜಾಸ್ತಿ ಮಾಡಿದ್ರು ಅದಕ್ಕೂ ಕೂಗಾಡ್ತೀರಾ, ಅಕ್ಕಿ ಜಾಸ್ತಿ ಆದ್ರೆ ಅದಕ್ಕೂ ಕೂಗಾಡ್ತಾರೆ. ಈಗ ನಿಮಗೆಲ್ಲ ನಾರ್ಮಲಾಗಿ ಒಂದು ನಡ್ಕೊಂಡು ಹೋಗ್ತಾರೆ, ಏನು ಸಮಸ್ಯೆ ಏನಿಲ್ಲ ಅದು. ಆ ಥರದ್ದು ಇದು ಪ್ರಾಬ್ಲಮ್.
ಅಂದರೆ ಮೋದಿ ಅವರೇ ನೆಕ್ಸ್ಟ್ ಟರ್ಮ್ಗೆ ಇರಲಿ ಅಂತ.
ಬೆಟರ್ ಸರ್, ಅವ್ರು ಬಿಟ್ಟ ಮೇಲೆ ಬೇರೆ ಆಪ್ಷನ್ ಇಲ್ಲ ಅಲ್ಲಿ,
ಈ ಬೇರೆ ಇಪ್ಪತ್ತಾರು ಪಕ್ಷಗಳಲ್ಲಿ ಯಾರೂ ಇಲ್ಲ ಸರ್ ಕಾಂಪಿಟೇಟ್ರು ಇವ್ರಿಗೆ.
ಚಾನ್ಸೇ ಇಲ್ಲ ಬಿಡಿ, ಅದು ಚಾನ್ಸೇ ಇಲ್ಲ ಸರ್.